Digital money, digital money, digital India ಅಂತ ಹೇಳ್ತಾರೆ. ಎಲ್ಲಿದೆ ಡಿಜಿಟಲ್ ಇಂಡಿಯಾ?
ಅಂದರೆ ಅವ್ರ ಲಾಭಕ್ಕೋಸ್ಕರ ಐದು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಮಾಡ್ತಿದ್ದಾರೆ. ಬಟ್ ಅದು ನಮ್ಮ ಮೇಲೆ ತಾನೇ ಪ್ರಾಬ್ಲಮ್ ಆಗ್ತಾ ಇರೋದು ಐದು ರೂಪಾಯಿ.
ಸ್ಟೇಟ್ ಗೌರ್ಮೆಂಟ್ನ ವ್ಯಾಪ್ತಿಗೆ ಒಳಪಡುವಂತಹ ಬಿ ಎಮ್ ಟಿ ಸಿ ಮತ್ತು ಕೆ ಎಸ್ ಆರ್ ಟಿ ಸಿಯಲ್ಲಿ ಯಾಕೆ ಫೋನ್ಪೇ ಅಥವಾ ಗೂಗಲ್ ಪೇ ಅಥವಾ ಡಿಜಿಟಲ್ ಮನಿಯನ್ನು ಅಕ್ಸೆಪ್ಟ್ ಮಾಡೋದಿಲ್ಲ? ಇದೇನೋ ದಂಧೆ ನಡೆಸ್ತಾ ಇದ್ದಾರಾ ಇಲ್ಲಿ?
ಇವಾಗ ಭಾರತ ಡಿಜಿಟಲ್ ಆಗಲಿ ಅಂತ ಸುಮ್ಮನೆ ಬಾಯಿ ಮಾತಿಂದ ಮಾತ್ರ ಹೇಳ್ತಿರೋದು, ಅದೇನು ಆಗ್ತಾ ಇಲ್ಲ.
Adhva T V ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ನಾನು ಸೂರ್ಯ ಪ್ರವೀಣ್. ವೀಕ್ಷಕರೇ, ನಾವಿವಾಗ K S R T C bus ಸ್ಟ್ಯಾಂಡಲ್ಲಿ ಇದ್ದೀವಿ, ಟರ್ಮಿನಲ್ ತ್ರೀ. ಯಾವುದೋ ಕೆಲಸದ ಮೇಲೆ ನಾವು ಕೋಲಾರಕ್ಕೆ ಹೋಗಬೇಕಾಗಿತ್ತು, ನಾವು ಮತ್ತು ನಮ್ಮ ಸ್ನೇಹಿತರು. ಇಲ್ಲಿ ಯಾವ ಥರದ ಪರಿಸ್ಥಿತಿ ಉಂಟಾಗಿದೆ ಅಂದರೆ, ನಮ್ಮ ಸ್ನೇಹಿತರ ಪರ್ಸ್ ಕಳೆದೋಗಿದೆ. ಇಲ್ಲಿ ಬಸ್ ಸ್ಟಾಪಲ್ಲಿ ಬರಬೇಕಾದ್ರೆ ಕಳೆದೋಗಿದೆ, ಎಲ್ಲಿ ಕಳೆದೋಗಿದೆ ಅನ್ನೋದು ಗೊತ್ತಿಲ್ಲ. ನಮ್ಮ ಹತ್ರ ಕ್ಯಾಶ್ ಇರೋದು ಕಳೆದೋಗಿದೆ, ಎ ಟಿ ಎಮ್ ಕಾರ್ಡ್ ಇರೋದು ಕಳೆದೋಗಿದೆ. ಈಗ ನಾವು ಇಲ್ಲಿಂದ ಕೋಲಾರಕ್ಕೆ ಹೋಗುವಂಥ ಒಂದು ಸಂದರ್ಭ. ಇಲ್ಲಿ ನಾವು ಬಸ್ ಬಸ್ಸಲ್ಲಿ ಹೋಗಿ ಕಂಡಕ್ಟರ್ನ ಕೇಳಿದ್ರೆ, ನಮ್ಗೆ ಈ ಥರದ್ದೊಂದು ಪರಿಸ್ಥಿತಿ ಎದುರಾಗಿದೆ, ಫೋನ್ಪೇ ಏನಾದರೂ ಅವಕಾಶ ಇದೆಯಾ, ಡಿಜಿಟಲ್ ಟ್ರಾನ್ಸಾಕ್ಷನ್ಗೆ ಅವಕಾಶ ಇದೆಯಾ, ಟಿಕೆಟ್ ಕೊಡ್ತೀರಾ ಅಂತ ಕೇಳಿದ್ರೆ ಇಲ್ಲಿ ಇಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಡಿಜಿಟಲ್ ಮನಿಯನ್ನು ಉಪಯೋಗಿಸಿ ಟಿಕೆಟ್ ತಗೊಳ್ಳೋ ಹಾಗಿಲ್ಲ ಅಂತೆ. ಯಾವ ಕಾರಣಕ್ಕೆ? ಮೆಟ್ರೋದಲ್ಲಿ ಅಲೋಯನ್ಸ್ ಇದೆ, ಫ್ಲೈಟಲ್ಲಿ ಅನೋ ಅಲೋಯನ್ಸ್ ಇದೆ, ಯಾಕೆ ಬಿ ಎಮ್ ಟಿ ಸಿ ಮತ್ತು ಕೆ ಎಸ್ ಆರ್ ಟಿಗಳು ಆರ್ ಟಿ ಸಿಗಳಲ್ಲಿ ಯಾಕೆ ಡಿಜಿಟಲ್ ಮನಿಯನ್ನು ಅಕ್ಸೆಪ್ಟ್ ಮಾಡೋದಿಲ್ಲ? ಯಾವ ಕಾರಣಕ್ಕಾಗಿ? ಭ್ರಷ್ಟಾಚಾರದ ಕಾರಣಕ್ಕಾಗಿನ? ಸೆಂಟ್ರಲ್ ಗೌರ್ಮೆಂಟಿಂದ ಬಂದಂತಹ ಇದಕ್ಕೆ ಎಲ್ಲದಕ್ಕೂ ಅಲೋಯನ್ಸ್ ಇದೆ. ಈ ಸ್ಟೇಟ್ ಗೌರ್ಮೆಂಟ್ನ ವ್ಯಾಪ್ತಿಗೆ ಒಳಪಡುವಂತಹ ಬಿ ಎಮ್ ಟಿ ಸಿ ಮತ್ತು ಕೆ ಎಸ್ ಆರ್ ಟಿ ಸಿಯಲ್ಲಿ ಯಾಕೆ ಫೋನ್ಪೇ ಅಥವಾ ಗೂಗಲ್ ಪೇ ಅಥವಾ ಡಿಜಿಟಲ್ ಮನಿಯನ್ನು ಅಕ್ಸೆಪ್ಟ್ ಮಾಡೋದಿಲ್ಲ? ಇದೇನೋ ದಂಧೆ ನಡೆಸ್ತಾ ಇದ್ದಾರಾ ಇಲ್ಲಿ? ಇದ್ರ ಬಗ್ಗೆ ಇಲ್ಲಿ ಇಲ್ಲಿ ಕೇಳಿದ್ರೆ ಇಲ್ಲಿ ಯಾರು ಅಂಗಡಿಯವರು ಕೂಡ ಕ್ಯಾಶ್ ಕೊಡೋದಿಲ್ಲ. ಎಲ್ಲೋ ದೂರದಲ್ಲಿ ಹೋಗಿ ನಾವು ಅಲ್ಲಿ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಐನೂರು ರೂಪಾಯಿನ ತಗೋಬೇಕು. ಐನೂರು ರೂಪಾಯಿ ನಾವು ಹಣ ಕೇಳಬೇಕು ಅಂದರೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಿ ಐನೂರ ಐವತ್ತು ರೂಪಾಯಿನ ಕೊಟ್ಟು ನಾವು ಐ ಐನೂರು ರೂಪಾಯಿನ ಈಸ್ಕೊಂಡು ಬಂದು ಇವತ್ತು ಬಸ್ ಹತ್ತುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವ ಕಾರಣಕ್ಕಾಗಿ? ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡಬೇಕು. ಯಾಕೆ ಇಲ್ಲೇನಾದರೂ ದುಡ್ಡಿನ ಒಂದು ದಂಧೆ ನಡೆಸ್ತಿದ್ದಾರಾ? ಭ್ರಷ್ಟಾಚಾರ ನಡೀತಾ ಇದೆ, ಹಣ ಹೊಡೆಯೋಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರಾ? Digital money, digital money, digital India ಅಂತ ಹೇಳ್ತಾರೆ. ಎಲ್ಲಿದೆ ಡಿಜಿಟಲ್ ಇಂಡಿಯಾ? ಡಿಜಿಟಲ್ ಇಂಡಿಯಾ ಅಂತ ಹೇಳ್ತಾರೆ, ಭ್ರಷ್ಟಾಚಾರ ಆಗಬಾರ್ದು ಅಂತಾರೆ. ಅದಕ್ಕೋಸ್ಕರ ಕ್ಯಾಶನ್ನು ಕಡಿಮೆ ಮಾಡಿ ಡಿಜಿಟಲ್ ಹಣವನ್ನು ನೀವು ಇದನ್ನ ಮಾಡಿ ಅಂತ ಹೇಳ್ತಾರೆ, ವ್ಯವಹರಿಸಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಏನು ನಡೀತಾ ಇದೆ? ಇಂಥ ಒಂದು ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು? ಬೇರೆ ಯಾರಾದರೂ ಒಂದು ವೇಳೆ ಅವ್ರ ಹತ್ರ ಫೋನ್ಪೇನೂ ಇಲ್ಲ ಅಂದರೆ ಅವ್ರು ಏನು ಮಾಡಬೇಕು? ಈಗ ಪರ್ಸ್ ಕಳ್ಕೊಂಡಿರ್ತಾರೆ ಅಥವಾ ಕ್ಯಾಶ್ ಇರೋದಿಲ್ಲ. ಅವರು ಎಲ್ಲೋ ಒಂದು ಹೆಣ್ಣು ಮಕ್ಕಳು, ಗರ್ಭಿಣಿಯರೆಲ್ಲ ಬರ್ತಾರೆ ಇಲ್ಲಿ. ಅವ್ರಿಗೆ ಅಂಥ ಪರಿಸ್ಥಿತಿ ಎದುರಾದರೆ ಸೆಕ್ಯೂರಿಟಿ ಅಂತೂ ನೆಟ್ಟಿಗೆ ಒಂದೂ ಇಲ್ಲ ಇಲ್ಲಿ. ಪಿಕ್ ಪಾಕೆಟ್ ಮಾಡಿ ಕಳ್ತನ ಮಾಡ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ಇಲ್ಲಿ ಡಿಜಿಟಲ್ ಅಟ್ಲೀಸ್ಟ್ ಅವ್ರ ಕೈಯಲ್ಲಿ ಫೋನ್ ಇರುತ್ತೆ, ಫೋನ್ ಪೇಲೋ ಗೂಗಲ್ ಪೇಲೋ ಅಮೌಂಟ್ ಇರುತ್ತೆ. ಆ ಹಣದಿಂದ ಟಿಕೆಟ್ ಪಡೆಯೋಣ ಅಂದರೆ ಅದಕ್ಕೂ ಅವಕಾಶ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ. ಕೆ ಎಸ್ ಆರ್ ಟಿಗೆ K S R T C ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟವರು ರಾಮಲಿಂಗಾರೆಡ್ಡಿ ಅವರೇ, ನಿಮಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಇಲ್ಲಿ ಸಾಕಷ್ಟು ಜನರ ಅಭಿಪ್ರಾಯ ಇದೇ ಆಗಿದೆ. ಸುಮಾರು ಜನ, ನಾವು ಮಾತ್ರ ಅಲ್ಲ, ನಾಲ್ಕೈದು ಜನ ಕೇಳ್ತಾ ಇದ್ರು ಫೋನ್ ಪೇ ಇದೆಯಾ, ಗೂಗಲ್ ಪೇ ಇದೆಯಾ ಅಂತ.
ಬಸ್ ಟಿಕೆಟನ್ನು ಪಡೆಯೋದಕ್ಕೆ. ದಯವಿಟ್ಟು ಅಕ್ಸೆಪ್ಟ್ ಮಾಡಿ, ಇದನ್ನ ಒಂದು ಅಲವೆನ್ಸನ್ನು ಕೊಡಿ, ಫೋನ್ ಪೇ ಡಿಜಿಟಲ್ ಮನಿಯನ್ನು ಅಲವೆನ್ಸನ್ನು ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ Adhva Tv ಮೂಲಕ.
ಸರ್, ಡಿಜಿಟಲ್ ಮನಿ ಇರಲೇಬೇಕು ಸರ್. ಏಂತಕ್ಕಂದರೆ ಒಂದೊಂದು ಟೈಮು ಚೇಂಜ್ ಇರೋಲ್ಲ. ಸೊ ಬಸ್ಸಲ್ಲೂ ಅಷ್ಟೇ, ಸೊ ಎಷ್ಟೊಂದು ಕಡೆ ಚೇಂಜ್ ಇರೋಲ್ಲ ಸರ್ ಅಂತಾರೆ. ಅವಾಗ ಏನು ಮಾಡೋದು ಹೇಳಿ? ಡಿಜಿಟಲ್ ಇದ್ದರೆ ಪೇ ಮಾಡ್ಬೋದು ಆರಾಮಾಗಿ. ಸೊ ಆ system K K S R T ಸಿಲಿ ಬರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್.
ಈಗ ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ ಪಿಕ್ ಪಾಕೆಟ್ ಆಗ್ಬಿಡುತ್ತೆ, ಇಲ್ಲ ಪರ್ಸನ್ನ ಕಳ್ಕೊಂಡ್ಬಿಟ್ಟಿರ್ತಾರೆ, ಕ್ಯಾಶ್ ಇರೋದಿಲ್ಲ, ಹೆಣ್ಮಕ್ಳುಗಳು ಬರ್ತಿರ್ತಾರೆ ಎಲ್ಲಿಂದನೋ, ಅವರು ಏಕಾಏಕಿ ಇಲ್ಲಿ ಬಸ್ಸಲ್ಲಿ ಇದನ್ನ ಅಲೋ ಮಾಡಲ್ಲ, ನಾವು ಕ್ಯಾಶೇ ತಗೊಂಬನ್ನಿ ಅಂತ ಹೇಳಿದ್ರೆ ಇಲ್ಲಿ ಹೊರಗಡೆ ಫೋನ್ ಪೇ ಮಾಡ್ತೀವಿ ಅಂದ್ರೆ ಕಮಿಷನ್ ಕೇಳ್ತಾರೆ, ಐನೂರು ರೂಪಾಯಿಗೆ ಐವತ್ತು ರೂಪಾಯಿ ನೂರು ರೂಪಾಯಿ ಅಂತ. ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಹೌದು ಸರ್, ಅದೆಲ್ಲ ಸ್ಟಾಪ್ ಮಾಡ್ಬೇಕು. ಏಂತಕ್ಕಂದರೆ ಅವ್ರ ಲಾಭಕ್ಕೋಸ್ಕರ ಐದು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಮಾಡ್ತಿದ್ದಾರೆ. ಬಟ್ ಅದು ನಮ್ಮ ಮೇಲೆ ತಾನೇ ಪ್ರಾಬ್ಲಮ್ ಆಗ್ತಾ ಇರೋದು, ಐದು ರೂಪಾಯಿ ಹತ್ತು ರೂಪಾಯಿ. ಸೊ ಅದೆಲ್ಲ ಸ್ಟಾಪ್ ಮಾಡಿ ಕೆ ಎಸ್ ಆರ್ ಟಿ ಸಿಯವರು ಕ್ಯೂ ಆರ್ ಕೋಡ್ ಆ ಥರ ಏನಾದ್ರು ಸ್ಟಾರ್ಟ್ ಮಾಡಿದ್ರೆ ಸೊ ಇದೆಲ್ಲ ಸ್ಟಾಪ್ ಆಗುತ್ತೆ ಆಲ್ಮೋಸ್ಟು. ಸೊ ಅವರು ಏನು ಪೇ ಡಿಜಿಟಲ್ ಅನ್ನೋದು K S R T C ಬಂದರೆ ಸೊ ಇದೆಲ್ಲ ನಿಂತೋಗುತ್ತೆ. ಸೊ ನಮಗೂ ಒಂಥರ ಹೆಲ್ಪ್ ಆಗುತ್ತೆ ಇದರಿಂದ. ಸೊ ಏಂತಕ್ಕಂದರೆ ಎನಿ ಟೈಮ್ ನಾವು ಕ್ಯಾಶ್ ಪೇನೂ ಮಾಡೋಕ್ಕಾಗಲ್ಲ.
ಓಕೆ, ನೀವು ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸೊ ಇದು ಗೂಗಲ್ ಪೇ ಆ ಥರ ಪೇಮೆಂಟ್ ಇದ್ದರೆ ಬೇಕಾದ್ರೆ ಈಸಿಯಾಗಿ ನಾವು ಥ್ರೂ ಪೇಮೆಂಟ್ ಮಾಡ್ಬೋದು ನಾವು ಅದರಲ್ಲಿ.
Okay okay thank you
Okay sir.
sir. ನಮಸ್ತೆ.
ನಮಸ್ತೆ ಸರ್.
ಅದೇ ಇಲ್ಲಿ ಡಿಜಿಟಲ್ ಹಣವನ್ನು ಅಕ್ಸೆಪ್ಟ್ ಮಾಡಲ್ಲ ಬಸ್ಗಳಲ್ಲಿ, K S R T C ಆಗಿರ್ಬೋದು, ಬಿ ಎಮ್ ಟಿ ಸಿ ಆಗಿರ್ಬೋದು. ಈ ಒಂದು ವೇಳೆ ಯಾರಾದರೂ ಪರ್ಸನ್ನ ಕಳ್ಕೊಂಡ್ರೆ ಕ್ಯಾಶ್ ಇಲ್ಲದೆ ಇರೋರ ಪರಿಸ್ಥಿತಿ ಏನು? ನೀವೇನು ಹೇಳ್ತೀರಿ ಇದಕ್ಕೆ?
ಹೌದು ಸರ್, ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಇವಾಗ ಪರ್ಸು ನನ್ನ ಕ್ಯಾಶ್ ಇರಲಿಲ್ಲ ಅಂದರೆ ಅಟ್ಲೀಸ್ಟು ಕ್ಯೂ ಆರ್ ಕೋಡಾದ್ರು ಹಾಕಿದರೆ ಈ ಥರ ಏನೋ ಸೌಲಭ್ಯ ಮಾಡಿಕೊಟ್ರೆ, ಇರಲಿಲ್ಲ ಅಂದರೆ ಇನ್ನೊಬ್ರಿಗೆ ಅದು ಮ- ಇವಾಗ ಏನಾಗುತ್ತೆ ಅಂದರೆ ಇರಲಿಲ್ಲ ಅಂದರೆ ಇಳಿದು ಬಿಡಿರಿ ಆ ಥರ ಎಲ್ಲ ಹೇಳ್ತಿರ್ತಾರೆ. ತುಂಬ ಪ್ರಾಬ್ಲಮ್ ಆಗುತ್ತೆ ಅದರಿಂದ. ಸೊ ಕ್ಯೂ ಆರ್ ಕೋಡ್ನ ಇದು ಮಾಡಬೇಕು. ಆಮೇಲೆ ಇವಾಗ ಭಾರತ ಡಿಜಿಟಲ್ ಆಗಲಿ ಅಂತ ಸುಮ್ಮನೆ ಬಾಯಿ ಮಾತಿಂದ ಮಾತ್ರ ಹೇಳ್ತಿರೋದು, ಅದೇನೂ ಆಗ್ತಾ ಇಲ್ಲ. ಅದು ಸ್ವಲ್ಪ ತುಂಬ ಹೆಲ್ಪ್ ಆಗುತ್ತೆ ಅದೊಂದು ಮಾಡಿಕೊಟ್ರೆ ಗೌರ್ಮೆಂಟ್ಗೆ. ಇದು ಹೇಳಕ್ಕೆ ಇಷ್ಟಪಡ್ತೇನೆ, ಮಾಡಬೇಕು ಅಂತ.
ಓಕೆ, ಮಾಡಬೇಕು ಅಂತ ಹೇಳ್ತೀರಿ.
ಎಸ್, ಮಾಡಲೇಬೇಕು ಮಾಡಲೇಬೇಕು. ತುಂಬ ಪ್ರಾಬ್ಲಮ್ ಆಗುತ್ತೆ. ನಾವು ಡೈಲಿ ಬಸ್ಸಲ್ಲೇ ಓಡಾಡೋರು, ಪ್ರಾಬ್ಲಮ್ ಆಗುತ್ತೆ, ಮಾಡಲೇಬೇಕು ಅದು.
ಹ್ಞೂ
ಅದಕ್ಕೆ ಕೇಳ್ಕೊತಾ ಇದೆ ಗೌರ್ಮೆಂಟ್ ಅವರಿಗೆ.
Okay, thank you.
Yes sir, okay sir.
Sir, online payment use ಮಾಡಬೇಕಾಗತ್ತೆ. ಬಟ್ ಮೊಬೈಲ್ನೇ ಕದ್ಕೊಂಬಿಟ್ರೆ ಯಾರಾದ್ರು ಕಷ್ಟ ಆಗುತ್ತೆ ಅದುವೇ. ಸೊ ಅಲ್ಲಿಂದ ಏನಾದ್ರು ಒಂದು ಆಲ್ಟರ್ನೇಟ್ ಯೂಸ್ ಮಾಡಬೇಕಾಗತ್ತೆ. ಅಟ್ಲೀಸ್ಟ್ ಕ್ಯಾಶ್ಗಿಂತ ಮೊಬೈಲ್ ಯೂಸೇಜೇ ಬೆಸ್ಟ್ ಅಂತ.
ಸರ್, ಈಗ ನಾವು ಡಿಜಿಟಲ್ ಮಾಡಿದ್ರೆ ಡಿಜಿಟಲ್ ಯಾರ ಜೊತೆಗೆ ಫೋನ್ ಪೇ ಇದ್ರೆ, ಗೂಗಲ್ ಪೇ ಇದ್ರೆ ಅದರಲ್ಲಿ ಎಕ್ಸ್ಪೆಕ್ಟ್ ಮಾಡಬೇಕು ಬಸ್ ಅವರು. ಎಕ್ಸ್ಪೆಕ್ಟ್ ಮಾಡಲಿಲ್ಲ ಜನಗಳಿಗೆ ತೊಂದರೆ ಆಗುತ್ತೆ. ಮತ್ತು ಇನ್ನೂ ಒಂದು ವಿಷಯ ಇದೆ, ಜ ಹಳ್ಳಿಯವರು ಹಳ್ಳಿಯವ್ರಿಗೆ ನೋಡಿ ಡಿಜಿಟಲ್ ಅರ್ಥ ಆಗೋದಿಲ್ಲ. ಅದು ಕ್ಯಾಶ್ ಅಲ್ಲಿ ಕ್ಯಾಶ್ ಇದ್ರೆ ಕ್ಯಾಶ್ ಬೇರೆ ಅಡ್ಜಸ್ಟ್ ಮಾಡಬೇಕು, ಅಡ್ಜಸ್ಟ್ಮೆಂಟ್ ಮಾಡಬೇಕಾಗುತ್ತೆ ಹಂಗೆ.
ಇಲ್ಲಿ ಸಮಸ್ಯೆ ಅಂದ್ರೆ ಒಂದು ವೇಳೆ ಯಾರಾದ್ರೂ ಪರ್ಸನ್ನ ಕಳ್ಕೊಂಡ್ರೆ ಅಥವಾ ಅವ್ರ ಹತ್ರ ಕ್ಯಾಶ್ ಇಲ್ಲ ಅಂದ್ರೆ ಅವರು ಕಾಯ್ಬೇಕಾಗತ್ತೆ, ವಾಪಸ್ ಹೋಗ್ಬೇಕಾಗತ್ತೆ.
ಇಲ್ಲ ಸರ್, ಅದ್ರ ಮೇಲೆ ಬಸ್ ಅವರು ನೋಡಿ ಎಲ್ಲ ಕೋಪರೇಟ್ ಮಾಡ್ಬೇಕಾ. ಏನಾದರೂ ಫೋನ್ ಪೇ ಗೂಗಲ್ ಪೇ ಇದ್ರೆ ಅದ್ರ ಮೇಲೆ ಕೋಪರೇಟ್ ಮಾಡ್ಬೇಕಾ ಅವರು.
ಕೋಆಪರೇಟ್ ಮಾಡಬೇಕು,
ಮಾಡ್ಬೇಕಾ, ಬಸ್ ಅವ್ರು ಮಾಡ್ಬೇಕಾ, ಗೌರ್ಮೆಂಟ್ ಮಾಡ್ಬೇಕಾ, ಮಾಡ್ಬೇಕಾ, ಪಕ್ಕ ಮಾಡ್ಬೇಕಾ.
ಗೌರ್ಮೆಂಟ್ ಮಾಡ್ಬೇಕಂತ ಹೇಳ್ತೀರಿ.
ಈಗ ಅಂಥ ಅನಿವಾರ್ಯ ಬಂದಾಗ ಗೂಗಲ್ ಪ್ಲೇನು ತಗೋಬೇಕಾಗತ್ತೆ, ಫೋನ್ ಪ್ಲೇನು ತಗೋಬೇಕಾಗತ್ತೆ. ಕಷ್ಟದಲ್ಲಿದ್ದಾಗ ಅಂತಾಗ ಎಲ್ಪ್ ಮಾಡಲೇಬೇಕು. ಎಲ್ಪ್ ಮಾಡಲಿಲ್ಲ ಅಂದರೆ ಅದು ಪ್ರಯೋಜನ ಇಲ್ಲ. ಎಲ್ಪಿಂಗ್ ನೇಚರ್ ಮಾಡಲೇಬೇಕು. ಕೆ ಎಸ್ ಆರ್ ಟಿ ಸಿಗೆ ಅದು ಒಂದು ಬೇಕಾದ್ರೆ ಒಂದು ಮನವಿ ಮಾಡ್ಬೋದು.
ಅಂದ್ರೆ ಸರ್ ಏನಾಗ್ತಾ ಇದೆ ಅಂದ್ರೆ ಒಂದ್ ವೇಳೆ ಯಾರಾದ್ರೂ ಪರ್ಸ್ ಕಳ್ಕೊಂಡ್ಬಿಡ್ತಾರೆ ಅಥವಾ ಅವ್ರ ಹತ್ರ ಹಣ ಇರೋ ಕ್ಯಾಶ್ ಇರೋದಿಲ್ಲ, ಅವ್ರು ಕಾಯ್ಬೇಕಾಗತ್ತೆ, ವಾಪಸ್ ಹೋಗ್ಬೇಕಾಗತ್ತೆ.
ಹೌದು, ಗೊತ್ತಾಯ್ತು.
ಒಂದ್ ವೇಳೆ ಇಂಥ ಪರಿಸ್ಥಿತಿಗೆ ಎಲ್ಲಾದ್ರೂ ಹೆಣ್ಮಕ್ಳು ಸಿಕ್ಕಾಕೊಂಡ್ಬಿಟ್ರೆ ಅವ್ರು ಏನ್ ಮಾಡ್ಬೇಕು ಸರ್? ಅದಕ್ಕೋಸ್ಕರ ಏನ್ ಹೇಳ್ತೀರಿ ಗೌರ್ಮೆಂಟ್ಗೆ ನೀವು?
ಗೌರ್ಮೆಂಟಿಗೆ ಎಲ್ಪ್ ಮಾಡಬೇಕು ಅಂತ ಹೇಳ್ತೀವಿ.
ಅಂದ್ರೆ ಬಸ್ಗಳಲ್ಲೂ ಕೂಡ ಕ್ಯೂ ಆರ್ ಕೋಡ್ ಅಲವೆನ್ಸ್ ಕೊಡ್ಬೇಕಂತ ಹೇಳ್ತೀರಿ.
ಅದಕ್ಕಿಂತ ಹೌದು, ಖಂಡಿತ ಕೊಡ್ಬೋದು.
ಕೊಡಬೇಕು, ಕೊಡ್ಬೋದು, ಕೊಡಲೇಬೇಕಾಗತ್ತೆ.
ಓಕೆ.